ಕಿರಿಕಿರಿ ಕಾಮಿಡಿ.
ನೀವೇನ್ ಮಾಡ್ತೀರಾ ಸರ್ ನೀವು?
I am a doctor.
Doctor ಅಂತ ಕಾಣಿಸ್ತದೆ ಇಲ್ವಾ ನೀವು? ಯಾವ ಸೀಮೆ ಡಾಕ್ಟರ್ ಸರ್ ನೀವು?
Surgeon, plastic surgeon.
ಹಾ, ನೀವು ಪ್ಲಾಸ್ಟಿಕ್ ಸರ್ಜನ್ ನೀವು? ಹಾಗಾದ್ರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಕ್ಕೆ ಎಷ್ಟು ತಗೊಂತೀರಾ?
2 lakhs.
Oh, okay.
Plastic surgery 2 lakhs ತಗೊಂತೀರಾ? ನಾವೇ ಪ್ಲಾಸ್ಟಿಕ್ ಮಾತ್ರ ಎಷ್ಟು ತಗೊಂತೀರಾ?
ಬೇಡ ಬೇಡ ಪ್ಲಾಸ್ಟಿಕ್. ಎಸಿರಿ ನಿಮ್ ಪ್ಲಾಸ್ಟಿಕ್. ಎಸಿದಿದ್ರೆ ಸಿಚುವೇಶನ್ ಡ್ರಾಸ್ಟಿಕ್. ಬದುಕೋದು ಅತಿ ಮುಖ್ಯ ಇಲ್ಲಿ.
ಕಿರಿಕಿರಿ ಕಾಮಿಡಿ.
My dear students, ಯಾರಿಗಾದ್ರೂ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಎದ್ ನಿಂತ್ಕೊಳ್ರು. ಒಬ್ಬರಾದ್ರೂ ಎದ್ ನಿಂತ್ಕೊಳ್ರು.
ಗುಂಡ ಸರ್, ನೀವೇ ನಿಂತಿದ್ದೀರಾ, ಇನ್ನೇನ್ ಬೇಕು ಸಾರ್?
ಕಿರಿಕಿರಿ ಕಾಮಿಡಿ.
ನಿನಗಿಷ್ಟನ ಗೊತ್ತಿರೋದು?
ನಮ್ಗೆ ಇಷ್ಟ ಗೊತ್ತಿರೋದು.
ಇಷ್ಟು ಗೊತ್ತಿದ್ರೆ ನಾವು ನಿಮ್ಮನ್ನ ಯಾಕೆ ಹೈರ್ ಮಾಡ್ಬೇಕು ಹೇಳಿ? ಒಂದ್ ಲಾಸ್ಟ್ ಕ್ವಶನ್ ಹೇಳಿ ನೋಡೋಣ.
ಅಯ್ಯೋ ಗುಬ್ಬ ನನ್ನ ಮಗನೇ, ಗಾಂಡು ನನ್ನ ಮಗನೇ, ಕೆಲ್ಸ ಇದೆ ಅಂತ ಕರ್ಸಿ ನಮ್ಗೆ ಇಲ್ಲಿ ಕೂರ್ಸಿ ಗಂಟೆ ಗಂಟ್ಲೆ ಇಂಟರ್ವ್ಯೂ ಮಾಡಿ ಇವಾಗ ಕೆಲ್ಸಕ್ಕೆ ಏನಕ್ಕೆ ತಗೋಬೇಕಂತ ಕೇಳ್ತಿದ್ಯಾ? ಮಾಡುವಾಗಲೇ ನೀನು ಬೇಡ, ನಿನ್ ಕೆಲ್ಸನೂ ಬೇಡ.
ಕಿರಿಕಿರಿ ಕಾಮಿಡಿ.
ಏ ಬುಲ್ಲಿ, ನಿಮ್ ಮನ್ಯಾಗ ಎಲ್ಲಾರು ಮಾತಾಡ್ತಿದಾರ, ನೀನ್ ಏನಾದ್ರು 7ನೇ ಕ್ಲಾಸ್ ಫೇಲ್ ಆದಿ ಅಂದ್ರ ನಿನಗೆ ತರಕಾರಿ ಮರಕ್ ಕಳಿಸ್ತಾರಂತ.
ಅದು ನನ್ಗೆ ಗೊತ್ತೈತೆ, ಅದಕ್ಕೆ ನಾನು ಪ್ರಿಪೇರ್ ಆಗ್ತಿದ್ದೀನಿ.
ಅದೇನ್ ಪ್ರಿಪೇರ್ ಆಗ್ತಿದ್ಯಪ್ಪ ನೀನು? ಒಂದ್ ಸ್ವಲ್ಪ ಹೇಳಪ್ಪ, ಪ್ರಿಪೇರ್ ಏನಾಗ್ತದೆ ಪ್ರಿಪರೇಷನ್?
ಆಲೂಗಡ್ಡೆ, ಈರುಳ್ಳಿ, ಮೆಂತೆ ಸೊಪ್ಪು, ಆಲೂಗಡ್ಡೆ, ಮೆಂತೆ ಸೊಪ್ಪು, ಬನ್ನಿ ಬನ್ನಿ. ಆಲೂಗಡ್ಡೆ, ಮೆಂತೆ, ಸಬ್ಬಕ್ಕಿ ಸೊಪ್ಪು, ಬನ್ನಿ ಬನ್ನಿ.
ಲೇ, ಏನ್ ಮಾತಾಡಕತ್ತೀನಿ? ತರಕಾರಿ ಮರಕ್ ಹೋಗ್ತೀಯ ನೀನು? ಇದೇನ ಪ್ರಿಪರೇಷನ್ ನಿಂತು?
ಹ್ಮ್.
Few moments later.
ಕಿರಿಕಿರಿ ಕಾಮಿಡಿ.
Sir, Basayya ನಗರಕ್ಕೆ ಹೋಗ್ಬೇಕಾಗಿತ್ತು. ಹೇಗೆ ಹೋಗ್ಬೇಕು ಸರ್ ಬಸಯ್ಯ ನಗರಕ್ಕೆ?
ಸ್ಕೂಟಿಲೇ ತಾನೇ ಬಂದಿದ್ದು, ಸ್ಕೂಟಿಲೇ ಹೋಗ್ಬಿಡಿ.
ಅಲ್ಲ ಸರ್, ಬಸಯ್ಯ ನಗರಕ್ಕೆ ಯಾವ ರೋಡಿಂದ ಹೋಗ್ಬೇಕು ಅಂತ ಕೇಳಿದ್ದು ಸರ್ ನಾನು.
ಇದು ಡಾಂಬರ್ ರೋಡ್ ತಾನೆ, ಡಾಂಬರ್ ರೋಡ್ ಮೇಲೆ ಹೋಗ್ಬಿಡಿ.
ಸರ್ ಅಲ್ಲ ಸರ್, ಡಾಂಬರ್ ರೋಡಲ್ಲಿ ತಿರುವುಗಳು ಬರ್ತಾ ಇರ್ತವೆ, ಅದಕ್ಕೆ ಕೇಳಿದ್ದು ಸರ್ ಯಾವ ರೋಡಲ್ಲಿ ಹೋಗ್ಬೇಕು ಅಂತೇಳಿ.
ತಿರುಗುಗಳು ಬಂದ್ರೆ ತಿರ್ಕೊಂಬಿಡಿ.
ಕಿರಿಕಿರಿ ಕಾಮಿಡಿ.
ಕಾಲೇಜಿ ಕವರು ಚೇಂಜ್ ಆಯ್ತು. ಇನ್ ತಿಂತಾ ತಿಂತಾ ನಾವು ಬೆಳ್ದ್ವಿ. ಕಾಲೇಜಿ ಹುಡುಗಿ ಮಾತ್ರ ಯಾಕಿನ್ನ ಸಣ್ಣಕಿ ಅಲ್ಲ, ಯಾಕ್ ಬೆಳ್ದಿಲ್ಲ? ಲೇ ಲೇ ದೊಡ್ಡ ನನ್ನ ಮಗನೇ, ಅದು ಪ್ಲಾಸ್ಟಿಕ್ ಕವರ್ ಕವರ್ ಆದದು ಪ್ಲಾಸ್ಟಿಕ್ ಕವರ್ ನಿಂಗೆ ಅಷ್ಟು ತಿನ್ನಲ್ಲ ಎಲ್ಲೇ.
ಕಿರಿಕಿರಿ ಕಾಮಿಡಿ.
ನಮ್ಗೆ ನಾಯಿ ಸಾಕ್ಬೇಕಂತ ತುಂಬಾ ಇಷ್ಟ, ಆದ್ರೆ ನಮ್ಮ ಅಣ್ಣ ಹೊಂಟೋಗ್ಬಿಟ್ಟೆ. ನಿನ್ ಬರೀ ನಾಯಿ ಅಲ್ಲ, ನೀನು ಕರಿ ನಾಯಿ.
ಕರಿನಾಯಿ I love you, ಕರುನಾಡ ಮೇಲಾನೆ.
A few moments later.
ಕಿರಿಕಿರಿ ಕಾಮಿಡಿ.
ಏನೋ ಹುಡುಗರ, ನಿಮ್ಗೆಲ್ಲರಿಗೂ ಹಿಂದಿ ಬರುತ್ತಾ?
ಬರುತ್ತೆ, ಚೆನ್ನಾಗ್ ಬರುತ್ತೆ.
ಓ, ಹಿಂದಿ ವರ್ಡ್ಗಳು ಹೇಳಿದ್ರೆ ಹೇಳ್ತೀರಾ ಹಂಗಾರೆ? ಓಕೆ, ಯಾವ್ದಾದ್ರು ಒಂದು ಹಿಂದಿ ವರ್ಡ್ ಹೇಳಿ ಹಂಗಾರೆ.
ಹೇಳ್ರಪ್ಪ, ಹೇಳ್ರ.
ಸಲಾಮ್ ಅಲೈಕುಮ್.
ಓಹೋ.
ಅಬ್ದುಲ್ ಕಲಾಂ.
<laughs>
Abdul Kalam.
A few moments later.
Nallur Entertainment YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಿರಿಕಿರಿ ಕಾಮಿಡಿ. ಕಿರಿಕಿರಿ ಕಾಮಿಡಿ.
ಸರ್, ಈ ಎಣ್ಣೆ ಇದೆಯಲ್ಲ, ಕೂದಲ್ಗೆ ಹಚ್ಕೊಂಡ್ರೆ ಬಹಳ ಒಳ್ಳೇದು. ಸರ್ ಸಾರಿ ಸರ್, ತಪ್ಪು ಅಡ್ರೆಸ್ ಬಂದ್ಬಿಟ್ಟಿದ್ದೀನಿ ಸರ್, ಕ್ಷಮಿಸ್ಬಿಡ್ರಿ ಸರ್.
ಕಿರಿ ಕಿರಿ ಕಾಮಿಡಿ.
ಸರ್,
ಹೇಳಿ.
ನಿಮ್ಗೊಂದು ಪ್ರಶ್ನೆ ಕೇಳ್ಬೋದಾ?
ಹೇಳಿ.
ನಿಮ್ ಜೀವನದಲ್ಲಿ ಅತಿ ಹೆಚ್ಚು ಮೋಸ ಮಾಡಿದವ್ರು ಯಾರು?
ನಮ್ಮ ಮನೆಯವರೇ.
ಅದು ಹೇಗೆ?
ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾನೊಂದು ರೀಲ್ಸ್ ಹಾಕಿದ್ದೆ, ಒಂದೇ ಒಂದು ಲೈಕ್ ಬರುತ್ತೆ. ನಮ್ಮ ಮನೆಯಲ್ಲೇ 5 ಜನ ಇದ್ದಾರೆ.
ಕಿರಿ ಕಿರಿ ಕಾಮಿಡಿ.
ಏನ್ ಲೇ ಸಾವ್ಕಾರ, ಮಾರ್ಕೆಟ್ ಹೊಂಟಿಯಾ?
ಹಾ.
ಏನು ಕಾಯಿಪಲ್ಯ ತರ್ಬೇಕಾ ಮಾರ್ಕೆಟಾಗೆ?
ನೋಡ್ಬೇಕಾ.
ಏನು ಮೆಡಿಸಿನ್ ತರ್ಬೇಕಾ?
ನೋಡ್ಬೇಕಾ.
ಲೇ, ಬಟ್ಟೆ ಏನಾದ್ರು ತರ್ಬೇಕಾ ಹೆಣ್ಮಕ್ಳಿಗೆ ಮಾರ್ಕೆಟಲ್ಲಿ?
ನೋಡ್ಬೇಕಾ.
ಮಜಾ ಮಾಡಕ್ ಹೊಂಟಿಯಾ ಮಾರ್ಕೆಟ್ಗೆ?
ಹಾ, ನೋಡ್ಬೇಕಾ.
ಕಿರಿ ಕಿರಿ ಕಾಮಿಡಿ.
ಜಾಸ್ತಿ ಮೊಬೈಲ್ ಯೂಸ್ ಮಾಡಿದ್ರೆ ಕಣ್ಣು ಹಾಳಾಗ್ತವೆ, ಯೂಸ್ ಮಾಡಬಾರ್ದು ಜಾಸ್ತಿ ಮೊಬೈಲ್.
ಅದಕ್ಕೆ ಒಂದೇ ಮೊಬೈಲ್ ಯೂಸ್ ಮಾಡ್ತಾರೆ.
ಕಿರಿ ಕಿರಿ ಕಾಮಿಡಿ.
ಮಚ್ಚ, ಒಂದ್ ಸ್ವಲ್ಪ ಗಾಡಿ ಕೀ ಕೊಡು, ಮಾರ್ಕೆಟ್ಗೆ ಹೋಗ್ಬರ್ತೀನಿ.
ಕಿರಿ ಕಿರಿ ಕಾಮಿಡಿ.
ಒಂದು ಸಿಗರೇಟ್ ಕೊಡಿ.
ಏ, ನೀನ್ ತಿಪ್ಪೇಶ್ ಮಗಲ್ವಾ ನೀನು?
ಹೌದು.
ಸರ್, ನಿಮ್ಮ ಅಪ್ಪಂಗೆ ಹೇಳ್ತೀನಿ ಸಿಗರೇಟ್ ಸೇರ್ತಾನೆ ನೀವು ಅಂತೇಳಿ.
ಓ, ನಾನು ಹೇಳ್ತೀನಿ ನಿನ್ನ ಹೆಂಡತಿಗೆ, ಪಕ್ಕದ ಮನೆ ಆಂಟಿ ಜೊತೆ ಹೋಟೆಲ್ಗೆ ಹೋಗಿದ್ದು.
ಅಯ್ಯೋ, ಇನ್ನೊಂದ್ ಸಿಗರೇಟ್ ಕೊಟ್ಬಿಡಿ ಸರ್ ಇವನಿಗೆ.
ಕಿರಿ ಕಿರಿ ಕಾಮಿಡಿ.
ಲೋ ಮಚ್ಚ.
ಹಾ, ಹೇಳು ಮಚ್ಚ.
ನನ್ ಬರ್ತಡೇ ಬರ್ತಿದಲ್ಲೋ ನೆಕ್ಸ್ಟ್ ಮಂತ್, ಏನ್ ಗಿಫ್ಟ್ ಕೊಡ್ತೀಯ?
ಅದೇ ನನ್ ಬರ್ಡೇ ಕೊಟ್ಟಿದ್ದಲ್ಲ.
ನಿನ್ ಬರ್ತಡೇ ನಾನು ಎಲ್ಲಿ ಗಿಫ್ಟ್ ಕೊಟ್ಟಿದ್ದೀನಪ್ಪ? ಯಾವಾಗ ಕೊಟ್ಟಿದ್ದೀನಿ ನಾನು ಗಿಫ್ಟ್ ನಿನ್ ಬರ್ತಡೇಗೆ?
ಅದೇ ಮಚ್ಚ, ಅದೇ ಅದೇ ಅದೇ.
ಅಯ್ಯಯ್ಯೋ, ನೆನಪಿದೆ ಇವನಿಗೆ.
ಕಿರಿ ಕಿರಿ ಕಾಮಿಡಿ.
ದೇವ್ರೆ, ಒಂದ್ 50 ಲಕ್ಷ ಸಾಲ ಕೊಡಪ್ಪ, ಬಹಳ ಕಷ್ಟದಲ್ಲಿದ್ದೀವಿ, ನಿನ್ನ ಹೆಸರಲ್ಲಿ ಮಜಾ ಮಾಡ್ತೀವಿ.
ಹ್ಞೂ ದೇವ್ರೆ, ಮತ್ತೆ ವಾಪಸ್ ಬಂದು ಕೊಡ್ತೀವಿ.
ಗಾಂಡು ಮಾನವನೇ, ದುಡ್ಡು ರೆಡಿ ಇದೆ, ಮೇಲೆ ಬಂದು ತೆಗೆದುಕೊಂಡು ಹೋಗು.
ಕಿರಿಕಿರಿ ಕಾಮಿಡಿ.
ಎಲ್ಲೇ ನಿನ್ನೆ ಏನ್ ನೋಡಕ್ ಹೋಯ್ತಂತ?
ಹೋಗೋಣ.
ಮತ್ತ ಏನಾಯ್ತು?
ಇನ್ನೇನು ಎಂಗೇಜ್ಮೆಂಟ್ ಕೂಡ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ವಪ್ಪ.
ಅಲ್ಲಲ್ಲಲ್ಲ, ಜಾಲಿ ಜಾಲಿ.
ಅಷ್ಟ್ರೊಳಗಡೆ ನಮ್ಮ ಮನೆಯವರು ಅವ್ಳಿಗೆ ಹೇಳಿದ್ರು ಚಾ ಮಾಡು ಅಂತ.
ಮುಂದೆ?
ಅವಳು ಚಾ ಮಾಡಕಂತ ಅಡ್ಗೆ ಮನೆಗ್ ಹೋದ್ಲು. ಹೋದ ತಕ್ಷಣ ಅವ್ರಮ್ಮ ಕರ್ದ್ಲು. ನಾವ್ ಆ ಕಡೆ ನೋಡ್ತಾ ಇದ್ವಿ. ಅವ್ರಮ್ಮನ್ ಕೇಳಿದ್ಲು, ಈ ಚಾಗೆ ಕುಕ್ಕರ್ ವಿಸಿಲು ಎಷ್ಟು ಹೊಡ್ಸ್ಬೇಕು ಅಂತ. ಅಷ್ಟ್ರೊಳಗಡೆ ಈ ಕಡೆ ತಿರ್ಗಾಕ್ ಹೋದ್ವಿ, ನಮ್ಮ ಮನೆಯವರೆಲ್ಲ ಇಲ್ಲಪ್ಪ, ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಮಾ ಮಾ.
ಕಿರಿಕಿರಿ ಕಾಮಿಡಿ.
ರಾ ಪೀಡೆನಾ ಸರ್?
ಹೌದು, ನೀವ್ಯಾರು?
ಸರ್, ನಾನೇ ಸರ್ ಬುಕ್ ಮಾಡ್ಬೇಕು.
ಈ ರ್ಯಾಪಿಡೋದಲ್ಲಿ ಸಿಲ್ಕ್ ಸ್ಮಿತಾ ಅಂತ ಹೆಸರು ತೋರಿಸ್ತಾ ಇದೆ.
ಅವ್ರು ನಮ್ಮ ಫ್ರೆಂಡು ಸರ್, ಅವ್ರ ಮೊಬೈಲಿಂದ ಬುಕ್ ಮಾಡಿದ್ದು.
ಕ್ಯಾನ್ಸಲ್ ಮಾಡಿ ಸರ್ ನೀವು.
ಯಾಕೆ ಸರ್?
ನಿಮ್ಮಂತರ್ಗೋಸ್ಕರ ನಾವು ರ್ಯಾಪಿಡೋ ಮಾಡ್ತಿರೋದು.
ಸರ್, ಸರ್, ರಾ ಪೀಡೆ ಹೆಸರಿಗೆ ಸರಿ ಹೋಯ್ತು. ಇನ್ನೊಂದು ಬುಕ್ ಮಾಡ್ತೀನಿ, ನೋಡೋಣಂತೆ, ಸಿಗ್ಬೋದು.
A few moments later.
ನೀವು ರ್ಯಾಪಿಡೋನಾ?
ನೀವೇನ ಬುಕ್ ಮಾಡಿದ್ವಾ?
ಹೌದು, ನಾನೇ ಬುಕ್ ಮಾಡಿದ್ದು.
ಊರಿಲ್ಲ ಅಂದ್ರೆ ನಮ್ಮ ಗಾಡಿ ಸ್ಟಾರ್ಟ್ ಆಗುತ್ತೆ, ಬೇರೆ book.
Hello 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 hello. ರಾ ಪೀಡೆನೂ ಬೇಡ, ಯಾವ ಪೀಡೆನೂ ಬೇಡ, ನಾನ್ ನಡ್ಕೊಂಡು ಹೋಗ್ತೀನಿ.
ಕಿರಿಕಿರಿ ಕಾಮಿಡಿ.
ಇಲ್ಲ, ನಿನ್ನೆ ನೀನು ಹುಡುಗಿ ನೋಡಕ್ ಹೋಗಿ ಕ್ಯಾನ್ಸಲ್ ಮಾಡ್ದಲ್ಲ, ನಿನಗೆ ಎಂತ ಹುಡುಗಿ ಬೇಕು?
ನನಗೆ ಈ ಚಂದ್ರನ್ ತರ ಹುಡುಗಿರೋ ಬೇಕು.
ಚಂದ್ರನ್ ತರ ಅಂತ ಬ್ಯೂಟಿಫುಲ್ ಆಗಿರೋ ಹುಡುಗಿ ಎಲ್ಲಿ ಸಿಗ್ತಾಳಪ್ಪ ನಿನಗೆ?
ನನಗೆ ಚಂದ್ರನ್ ತರ ಸುಂದರವಾಗಿರೋ ಅಲ್ಲ, ಚಂದ್ರನ್ ತರ ರಾತ್ರಿ ಬಂದು ಬೆಳಗ್ಗೆ ಹೋಗ್ಬಿಡ್ಬೇಕು.
Yeah, boy.
ಕಿರಿಕಿರಿ ಕಾಮಿಡಿ.
ಎಷ್ಟು ಒಂದೆರಡು ಪೆಂಡಿಂಗ್ ಟಾಸ್ಕ್ ಇದೆ, ಸಾಯಂಕಾಲದೊಳಗಡೆ ಅದು ಕಾಣಿಸ್ಬಾರ್ದು.
ಇವಾಗ ನೋಡಿ ಕಾಣಿಸ್ತಾ.
ಕಿರಿಕಿರಿ ಕಾಮಿಡಿ.
ಸರ್, ಈ ಅಡ್ರೆಸ್ ಎಲ್ಲಿ ಬರುತ್ತೆ?
ಮುಂದೆ ಕೇಳೋ.
ಸರಿ ಸರ್, ಮುಂದೆ ಬಂದೆ, ಇವಾಗಾದ್ರೂ ಅಡ್ರೆಸ್ ಹೇಳ್ತೀರಾ?
ಮುಂದೆ ಹೋಗೋದು ಬೇರೆ ಕೇಳು ಅಂತನೋ.
ಅಯ್ಯೋ ಟಕ್ಲ, ತಲೆ ಮೇಲೆ ಕೂದ್ಲಿಲ್ಲ, ತಲೆಯಲ್ಲಿ ಬುದ್ಧಿ ಇಲ್ವಾ?
ಕಿರಿ ಕಿರಿ ಕಾಮಿಡಿ.
ಏನೋ ಅಪ್ಪು, ಏನ್ ಓದ್ತಿದ್ಯಾ? ಹೌದು, ನನ್ ಮಂತ್ಲಿ ಟೆಸ್ಟ್ ಬರ್ದಿಯಲ್ಲ, ಹೆಂಗ್ ಬರ್ದೆ? ನಾನ್ ಕೇಳಿದ್ದು ಎಷ್ಟು ಬರ್ದೆ ಅಂತ, ಎಷ್ಟ್ ಚೆನ್ನಾಗ್ ಬರ್ದಿದ್ಯಾ ಅಂತ ಹೇಳು. ನಾನ್ ಕೇಳಿದ್ದು ಹೆಂಗ್ ಬರ್ದೆ ಅಂತ. ಅಪ್ಪ ತಂದೆ, ನಿಂಗ್ ಒಂದ್ ದೊಡ್ಡ ನಮಸ್ಕಾರ.
ಕಿರಿ ಕಿರಿ ಕಾಮಿಡಿ.
ಸರ್.
ಏನು?
ನಮ್ಮ ಹುಡುಗಿಗೆ ಅರ್ಜೆಂಟ್ ಫೋನ್ ಮಾಡ್ಬೇಕಾಗಿತ್ತು, ಒಬ್ಳೇ ಇದ್ದಾಳೆ, ಅವ್ರ ಗಂಡ ಹೊರಗಡೆ ಹೋಗಿದ್ದಾರೆ. ನಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ಫೋನ್ ಕೊಡ್ತೀರಾ ಸರ್ ನಿಮ್ದು?
ಓ, ಓಕೆ ಓಕೆ ಓಕೆ, ತಗೋ ತಗೋ, ಫೋನ್ ಮಾಡು, ಮಜಾ ಮಾಡು, ಜಾಲಿ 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 ಮಾಡು.
ಸರ್, ಆಲ್ರೆಡಿ ವೈಫ್ ಅಂತ ಸೇವ್ ಆಗಿದೆ.
समझ रहे हो? समझ रहे हो आप?
ಅಲೇ ಬಲ ಗಾಡಿ ಮಗನೇ.
ಕಿರಿ ಕಿರಿ ಕಾಮಿಡಿ.
ಒಂದ್ ಮದ್ದು
ತಗೊಳ್ಳಿ ಸರ್ ಮತ್ತೆ.
ಅಲ್ಲ ಸರ್, ನಾನು ಕೇಳಿದ್ ಒಂದೇ, ನೀವು ನೋಡ್ರೆ ಎರಡು ಕೊಡ್ತಾ ಇದ್ದೀರಾ.
ಸರ್, ದೀಪಾವಳಿ ಆಫರ್, ಒಂದಕ್ಕೆ ಇನ್ನೊಂದು ಫ್ರೀ. ತಗೊಳ್ಳಿ, ಎಂಜಾಯ್ ಮಾಡಿ, ಜಾಲಿ ಜಾಲಿ.
ಹಂಗಾದ್ರೆ ಪೂರ ನಾನು ಇಟ್ಕೊಂತೀನಿ, ಮಿಕ್ಕಿದ್ ನೀವು ಇಟ್ಕೊಳ್ಳಿ.
ಕಿರಿ ಕಿರಿ ಕಾಮಿಡಿ.
ಮೇಘ, ಹುಡುಗಿರಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾರೆ.
ಅವ್ರ ದಿನ ಜಳಕ ಮಾಡ್ತಾರೆ, ನೀನು ಮಾಡು.
ನಾನು ಡೈಲಿ ಜಳಕನ ಮಾಡ್ತಾ ಇರೋದು.
ಎಮ್ಮೆ ಮೈ ತಿಕ್ದಂಗಲ್ಲ, ಚಂದ ಮಾಡು.
ಕಿರಿ ಕಿರಿ ಕಾಮಿಡಿ.
ಲೇ ಬಸವ, ಸಾಲ ತಗೊಂಡು ಒಂದ್ ವರ್ಷ ಆಯ್ತಲ್ಲೋ, ಫೋನ್ ಮಾಡಿದ್ರೆ ಫೋನ್ ಎತ್ತದೇ ಇಲ್ಲ. ಏನ್ ಮಾಡ್ತಾ ಇದೀಯ? ಯಾವಾಗ ಕೊಡ್ತೀಯ?
ಸರ್, ನಾನು ಸಾಲ ತಗೊಂಡಾಗ್ಲೇ ಹೇಳಿದ್ದಲ್ಲ ಸರ್.
ಏನ್ ಹೇಳಿದ್ದಪ್ಪ ಸಾಲ ತಗೊಂಡೋಗ್ಬೇಕಾರೆ?
ಸರ್, ಈ ಜನ್ಮದಲ್ಲಿ ನಿಮ್ ಋಣ ತೀರ್ಸಕ್ಕಾಗಲ್ಲ ಅಂತ.
ಕಿರಿ ಕಿರಿ ಕಾಮಿಡಿ.
ಏ ಗುಂಡ ನನ್ ಮಗನೇ, ತಲೆ ಮೇಲಂತೂ ಕೂದ್ಲಿಲ್ಲ, ಗಾಡಿ ಬ್ರೇಕ್ ಇಲ್ವೇನೋ?
ಓಲ್ ಗಾಡಿನೇ ಹೊಡಿತಾ ಇದೀನಿ, ಬ್ರೇಕ್ ಬೇರೆ ತಗೊಂಡ್ ಹೊಡಿಬೇಕಾ?
ತಿಕ್ಲ ಗುಂಡ ಈ ತುಂಡ.
ಕಿರಿ ಕಿರಿ ಕಾಮಿಡಿ.
ಲೀವಿಗೆ ಅಪ್ಲೈ ಮಾಡಿದ್ದೆ, ಅಪ್ರೂವಲ್ ಆಯಿತು ಸರ್.
ನಾನು ಇಮಿಡಿಯೇಟ್ಲಿ ಅಪ್ರೂವ್ ಮಾಡಿದ್ದೀನಿ.
ಕಿರಿ ಕಿರಿ ಕಾಮಿಡಿ.
ಹಲೋ, ಹಾಂ ಬೇಬಿ, ಹೇಳು ಬೇಬಿ. ಸಾಯಂಕಾಲ ಅಷ್ಟೊತ್ತಿಗೆ ಅಡ್ಜಸ್ಟ್ ಮಾಡ್ತೀನಿ ಬೇಬಿ. ಸಾರಿ ಬೇಬಿ, ಮಾಡ್ತೀನಿ ಬೇಬಿ, ಮಾಡ್ತೀನಿ ಬೇಬಿ. ಬೇಬಿ.
ಏನು ಅಷ್ಟೊಂದು ಬೇಬಿ ಬೇಬಿ ಅಂತ ಅಂತಿದ್ಯಾ? ಹೆಂಡ್ತಿನ ಅಷ್ಟೊಂದು ಪ್ರೀತಿನ ನಿನಗೆ? Baby baby.
ಪ್ರೀತಿ ಇಲ್ಲ, ಗೀತಿ ಇಲ್ಲ, ನನಗಾಗಿರೋ ಫ್ರಸ್ಟ್ರೇಷನ್ ಬೇಬಿ ಅಂತ ಹೇಳಿ ತಿರ್ಸ್ಕೊಂತಿದ್ದೀನಿ.
ಅದೇನಪ್ಪ ಬೇಬಿ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಬೇಬಿ ಬೇಬಿ ಅಂತ, ಅದೇನಪ್ಪ ಬೇಬಿ?
ಬೇ ಅಂದ್ರೆ ಬೇವರ್ಸಿ, ಬಿ ಅಂದ್ರೆ ಪಿಕ್ನಾಸಿ.
ಓ, ಇದಕ್ಕೆನ ಎಲ್ಲರೂ ಬೇಬಿ ಅನ್ನೋದು? ಇವಾಗ ಗೊತ್ತಾಯ್ತು ನನಗೆ. ಬೇ ಅಂದ್ರೆ ಬೇವರ್ಸಿ, ಬಿ ಅಂದ್ರೆ ಬಿಕ್ನಾಸಿ.
ಕಿರಿ ಕಿರಿ ಕಾಮಿಡಿ.